ಅಶಾಂತಿ ನಿರ್ಮಾಣಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ಹತ್ಯೆ, ಕೊಲೆ, ಇದರ ಹಿಂದೆ ಇರತಕ್ಕಂಥ P F I ಇರ್ಬೋದು, S D P I ಇರ್ಬೋದು, K F D ಅಂತ ಸಂಘಟನೆಯನ್ನು ಈ ರಾಜ್ಯ ಸರ್ಕಾರ ಸಿಮಿಯ ರೀತಿಯಲ್ಲಿ, I C S ನ ರೀತಿಯಲ್ಲಿ ಕರ್ನಾಟಕದಲ್ಲಿ ಇವತ್ತು ಈ ರೀತಿಯ ಉಗ್ರ ವಾದ ವಾದವನ್ನು ಸೃಷ್ಟಿಸತಕ್ಕಂಥ ಈ ಸಂಘಟನೆಯನ್ನು ನಿಷೇಧ ಮಾಡಬೇಕೆನ್ನುವಂತ ಆಗ್ರಹವನ್ನು ನಾವು ಆ ಪ್ರತಿಭಟನಾ ಸಭೆಯಲ್ಲಿ ನಾವು ನಿರ್ಣಯವನ್ನು ಮಾಡಲಿಕ್ಕಿದ್ದೇವೆ. ಅದನ್ನು ನಿರ್ದೇಶ ಅದನ್ನು ನಿಷೇಧಿಸಬೇಕೆನ್ನುವಂಥದ್ದನ್ನು ನಾವು ನಿರ್ಣಯ ಕೈಗೊಳ್ಳಲಿಕ್ಕಿದ್ದೇವೆ. ಅದೇ ರೀತಿ ಈ ರಾಜ್ಯದಲ್ಲಿ ನಡೆದಿರತಕ್ಕಂಥ ಹಿಂದೂ ಕಾರ್ಯಕರ್ತರ ಹತ್ಯೆ ಇರ್ಬೋದು, ಬೆಂಗಳೂರಿನಲ್ಲಿ ಇರತಕ್ಕಂಥ ರುದ್ರೇಶ್ ಇರ್ಬೋದು, ಮೈಸೂರಿನ ರವಿ ಇರ್ಬೋದು, ಕುಶಾಲನಗರದ ಪ್ರವೀಣ್ ಪೂಜಾರಿ ಇರ್ಬೋದು, ಮಡಿಕೇರಿ ಕುಟ್ಟಪ್ಪ ಇರ್ಬೋದು, ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಶಾಂತ್ ಪೂಜಾರಿ ಇರ್ಬೋದು, ಅದೇ ರೀತಿ ಮೊನ್ನೆ ಮೊನ್ನೆ ಹತ್ಯೆಗೀಡಾಗಿರ್ತಕ್ಕಂಥ ಶರತ್ ಮಡಿವಾಳ್ರು ಇರ್ಬೋದು. ಈ ಎಲ್ಲಾ ಕಾರ್ಯಕರ್ತರ ಹತ್ಯೆಯ ತನಿಖೆಯನ್ನು ಸಿಬಿಐಗೆ ವಹಿಸಬೇಕೆನ್ನುವಂಥದ್ದನ್ನು ಆಗ್ರಹಿಸಲಿಕ್ಕಿದ್ದೇವೆ. ಅದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿರಂತರವಾಗಿ ಈ ರೀತಿಯ ಅಶಾಂತಿ ನಿರ್ಮಾಣಕ್ಕೆ ಕಾರಣ ಆಗಿರ್ತಕ್ಕಂಥ ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸಚಿವ ರಮಾನಾಥ್ ರೈ ಅವರ ರಾಜೀನಾಮೆಯನ್ನು ರಾಜ್ಯ ಸರ್ಕಾರ ಕೂಡಲೇ ಪಡೆಯಬೇಕೆನ್ನುವಂಥ ಆಗ್ರಹವನ್ನು ಪ್ರತಿಭಟನಾ ಸಂದರ್ಭದಲ್ಲಿ ಮಾಡಲಿಕ್ಕಿದೆ. ಆ ಮೂಲಕ ಸ್ಥಳೀಯ ಅಧಿಕಾರಿಗಳ ಮೂಲಕ ಈ ಮನವಿಯನ್ನು ರಾಜ್ಯಪಾಲರಿಗೆ ನಾವು ನೀಡಲಿಕ್ಕಿದ್ದೇವೆ. ಈ ಮುಖೇನ ರಾಜ್ಯದ ಈ ಬೈಕ್ ರ್ಯಾಲಿಗೆ ಪೂರಕವಾಗಿ ಈ ಜಿಲ್ಲೆಯಲ್ಲಿ ಒಂದು ವಾತಾವರಣ ಮತ್ತು ಅದಕ್ಕೆ ಸಂಬಂಧಿಸಿದಂತೆ ಅದಕ್ಕೊಂದು ಪ್ರತಿಕ್ರಿಯೆ ರೂಪವಾಗಿ ಈ ಜಿಲ್ಲೆಯಲ್ಲಿ ನಿರಂತರವಾಗಿ ನಡೆಯತಕ್ಕಂಥ ಈ ರೀತಿಯ ಕೃತ್ಯಗಳು, ಅಶಾಂತಿಯ ನಿರ್ಮಾಣವಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಅದನ್ನು ನಿಲ್ಲಿಸಬೇಕೆನ್ನುವಂಥ ಕಾರಣಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾದ ಕಡೆಯಿಂದ ಈ ರೀತಿಯ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದ್ದೇವೆ. ನಾಡ್ದಿನ ನಡೆಯುವಂತಹ ಈ ಕಾರ್ಯಕ್ರಮ ಬಹಳ ಅಭೂತಪೂರ್ವವಾಗಿ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ರಾಜ್ಯದ ಎಲ್ಲಾ ಭಾಗಗಳಿಂದ ಬರತಕ್ಕಂಥ ಎಲ್ಲ ಕಾರ್ಯಕರ್ತರಿಗೆ ದಕ್ಷಿಣ ಕನ್ನಡ ಜಿಲ್ಲಾ bjp ಯುವ ಮೋರ್ಚಾದ ಎಲ್ಲ ವತಿಯಿಂದ ನಾವು ಅವರನ್ನು ಸ್ವಾಗತಿಸ್ತಾ ಈ ಪ್ರತಿಭಟನಾ ಸಭೆ ಏಳನೇ ತಾರೀಕು ಏನು ನಡೀಲಿಕ್ಕಿದೆ ಅದು ಅಭೂತಪೂರ್ವವಾಗಿ ನಡೆಯುತ್ತದೆ. ಆ ಕಾರ್ಯಕ್ರಮದಲ್ಲಿ ರಾಜ್ಯದ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ಎಸ್ ಯಡಿಯೂರಪ್ಪನವರು, ಯುವ ಮೋರ್ಚಾದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸಂಸದರಾಗಿರ್ತಕ್ಕಂಥ prathap simha ರವರು, ಅದೇ ರೀತಿ ರಾಜ್ಯ ನಮ್ಮ ಜಿಲ್ಲೆಯ.